ವೀಕ್ಷಕರೇ, ಮಹಾಲಕ್ಷ್ಮಿ ಕೋಆಪರೇಟಿವ್ ಬ್ಯಾಂಕ್ ಗೋಕಾಕ್ ಹಗರಣದ ಇನ್ವೆಸ್ಟಿಗೇಷನ್ ಜರ್ನಲಿಸಂನ ತನಿಖಾ ವರದಿಯ ಸ್ಫೋಟಕ ವಿಷಯಗಳನ್ನು ನಾವು ಇವತ್ತು ನಿಮ್ಮ ಎದುರಿಗಿಡ್ತೀವಿ. ಈ ಹಗರಣದ ನಿರ್ಣಾಯಕ ಘಟ್ಟ, ನಿರ್ಣಾಯಕವಾದಂಥ ಘಟನೆಗಳು ಏನೇನಾಗಿದ್ದಾವೆ, ಯಾರ್ಯಾರ ತಪ್ಪಿದೆ, ಯಾರ್ಯಾರು ಯಾಮಾರಿಸಿದ್ದಾರೆ, ಯಾರ್ಯಾರು ನುಂಗಿದ್ದಾರೆ, ಯಾರ್ಯಾರು ಈಗ ವಾಪಸ್ ಕೊಡಬೇಕು, ಈ ಎಲ್ಲದರ ಬಗ್ಗೆ ಸಮಗ್ರ ಮಾಹಿತಿಯನ್ನು ಇವತ್ತು ನಿಮಗೆ ನೀಡ್ತೀವಿ. ಇಲ್ಲಿ ಎರಡು ಮೂರು ಆಯಾಮಗಳಿದ್ದಾವೆ. ಒಂದು ತನಿಖೆಯ ಆಯಾಮ ಒಂದು ಕಡೆ, ಹಗರಣ ನಡೆದಿರುವ ರೀತಿ ಮತ್ತೊಂದು ಕಡೆ, ಈ ಹಗರಣದ ನಂತರ ಈ ಹಗರಣವನ್ನು ತಮ್ಮ ತಮ್ಮ ಲಾಭಕ್ಕೆ ಬಳಸಿಕೊಂಡ ದುರುಳರ ಅಂಶ ಮತ್ತೊಂದು ಕಡೆ. ಹಾಗಾದರೆ ಯಾರು ಆ ದುರುಳರು? ಅವ್ರು ಮಾಡಿರೋ ತಪ್ಪೇನು? ಎಷ್ಟು ಹಣವನ್ನು ಹೊಡೆದಿದ್ದಾರೆ? ಹೇಗೆ ಹೊಡೆದ್ರು? ಎಲ್ಲಿಂದ ಹೊಡೆದ್ರು? ಯಾರಿಗೂ ಗೊತ್ತಿಲ್ಲದೆ ಇರುವಂಥ ಎಕ್ಸ್ಕ್ಲೂಸಿವ್ ಮಾಹಿತಿಗಳನ್ನು ಇವತ್ತು ನಾನು ಇಡ್ತೀನಿ. ವೀಕ್ಷಕರೇ, ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಹೇಮಂತ್. ವೀಕ್ಷಕರೇ, ಬೆಳಗಾವಿ ಜಿಲ್ಲೆ ಗೋಕಾಕದಲ್ಲಿ ನಡೆದಿರುವಂತಹ 84 ಕೋಟಿ ರೂಪಾಯಿಗಳ ಮಹಾಲಕ್ಷ್ಮಿ ಕೋಆಪರೇಟಿವ್ ಬ್ಯಾಂಕ್ ಹಗರಣಕ್ಕೆ ಸಂಬಂಧಪಟ್ಟಂತೆ ತನಿಖಾ ವರದಿಗಳನ್ನು ಈಗಾಗಲೇ ನಿಮ್ಮ ಎದುರಿಗೆ ಇಟ್ಟಿದ್ದೀವಿ. ಮೂರು ಭಾಗಗಳನ್ನು ಇಟ್ಟಿದ್ದೀವಿ. ಈಗ ನಿರ್ಣಾಯಕ ಹಂತದಲ್ಲಿದ್ದೀವಿ. ಈ ಒಂದು ಹಗರಣದಲ್ಲಿ, ಹಗರಣದ ನಂತರ ಹಗರಣದಲ್ಲಿ ಸಿಲುಕಿಕೊಂಡವರ ಜೊತೆ ಜೊತೆಗೆ ಹಗರಣದಿಂದ ಯಾರನ್ನ ಬಚಾವು ಮಾಡಬೇಕು ಅಂತ ಯೋಜನೆ ರೂಪಿಸಿದ ಕೆಲ ದುರುಳರು ಹೇಗೆ ಈ ಪರಿಸ್ಥಿತಿಯನ್ನು, ಈ ಹಗರಣವನ್ನು ತಮ್ಮ ಲಾಭಕ್ಕೆ ಬಳಸಿಕೊಂಡರು, ಅವ್ರು ಯಾರು ಅನ್ನುವಂಥ ಮಾಹಿತಿಯನ್ನು ಇವತ್ತು ನಾನು ನಿಮ್ಮ ಎದುರಿಗಿಡ್ತೀನಿ. ಗೋಕಾಕ ಅಂದ ತಕ್ಷಣ ರಮೇಶ್ ಜಾರಕಿಹೊಳಿಯವರ ಕಡೆ ಎಲ್ಲರ ಗಮನ ಸಾಗುತ್ತೆ. ಆದರೆ ಈ ಪ್ರಕರಣದಲ್ಲಿ ರಮೇಶ್ ಜಾರಕಿಹೊಳಿಯವರ ಹೆಸರನ್ನು ಹೇಳಿ ಯಾರ್ಯಾರು ಏನೇನು ಲಾಭ ಮಾಡಿಕೊಂಡ್ರು, ರಮೇಶ್ ಜಾರಕಿಹೊಳಿಯವರಿಗೆ ಅವರ ಕ್ಷೇತ್ರದ ಜನರ ಬಗ್ಗೆ ಕನ್ಸರ್ನ್ ಇತ್ತು. ಅವರಿಗೆ ಬೇಕಾಗಿದ್ದು ಒಂದೇ, ನೀವು ಯಾವ ರೀತಿ ಎನ್ಕ್ವೈರಿ ಮಾಡ್ತೀರಾ ಮಾಡಿ, ಏನು ಕ್ರಮ ಕೈಗೊಳ್ತೀರಾ ಕೈಗೊಳ್ಳಿ, ಆದರೆ ಸಾರ್ವಜನಿಕರ ದುಡ್ಡು ಸಾರ್ವಜನಿಕರಿಗೆ ಸೇರಬೇಕು. ನನ್ನ ಕ್ಷೇತ್ರದ ಜನ ಕಷ್ಟಪಟ್ಟು ದುಡಿದಿರುವ ಹಣ ಅದು, ಅವರಿಗೆ ಯಾರಿಗೂ ಅನ್ಯಾಯ ಆಗಬಾರ್ದು, ಮೋಸ ಆಗಬಾರ್ದು. FD ಇಟ್ಟಂಥವರ, ಅಲ್ಲಿ ಡೆಪಾಸಿಟ್ ಮಾಡಿದವರ, ಅಲ್ಲಿ ಅಕೌಂಟಲ್ಲಿ ಹಣವಿದ್ದವರಿಗೆ 1 ರೂಪಾಯಿ ಕೂಡ ಮೋಸ ಆಗಬಾರ್ದು. ಅವರ ಹಣವನ್ನು ಅವರಿಗೆ ಮರ್ಯಾದೆಯಿಂದ ಗೌರವಯುತವಾಗಿ ವಾಪಸ್ ಕೊಡಿ ಅನ್ನುವ ಕಟ್ಟುನಿಟ್ಟಿನ ಸೂಚನೆಯನ್ನು ರಮೇಶ್ ಜಾರಕಿಹೊಳಿಯವರು ಆ ಬ್ಯಾಂಕಿನ ಆಡಳಿತ ಮಂಡಳಿಗೆ ಹಾಗೂ ಚೇರ್ಮನ್ 420 ಮಾಂಗ್ಲೇಕರ್ಗೆ ಕೊಟ್ಟಿದ್ರು. ವಾರ್ನ್ ಕೂಡ ಮಾಡಿದ್ರು.
ಈ ರೀತಿಯ ಹಗರಣಗಳು, ಈ ರೀತಿಯ ಬ್ಯಾಂಕ್ fraud ನನ್ನ ಕ್ಷೇತ್ರದಲ್ಲಿ ಆದರೆ ನಾನು ಸುಮ್ಮನೆ ಬಿಡಲ್ಲ, ನನ್ನ ಕ್ಷೇತ್ರದ ಜನರಿಗೆ ತೊಂದರೆ ಆದರೆ ನಾನು ಸುಮ್ಮನೆ ಬಿಡಲ್ಲ ಅನ್ನುವಂತಹ ವಿಚಾರವನ್ನು ರಮೇಶ್ ಜಾರಕಿಹೊಳಿ ಅವರು ಹೇಳಿದರು. ಇಷ್ಟೆಲ್ಲ ಬೆಳವಣಿಗೆಗಳ ಮಧ್ಯೆಯೇ ರಮೇಶ್ ಜಾರಕಿಹೊಳಿ ಅವರ ಹೆಸರಿನಲ್ಲಿ ಸಾಹುಕಾರ ಹೇಳಿದ್ದಾರೆ ಹಂಗಂತೆ ಹಿಂಗಂತೆ ಅಂಥೇಳಿ ಈ ಒಂದು ವ್ಯವಹಾರದ ಲಾಭವನ್ನು ಒಬ್ಬ ದುರುಳ ಪಡೆದಿದ್ದಾನೆ. ಹರಕುಬಾಯಿಯ ತಿರ್ಪೆಲಾಲ ಈ ದುರುಳ ಗೋಕಾಕ್ನ ಬೀದಿ ಬೀದಿಗಳಲ್ಲಿ, ಗೋಕಾಕ್ನ ಗಲ್ಲಿ ಗಲ್ಲಿಗಳಲ್ಲಿ, ಗೋಕಾಕ್ನ ಅಂಗಡಿ ಅಂಗಡಿಗಳಲ್ಲಿ ಈ ಹಗರಣದಲ್ಲಿ ನಿಮ್ಮ ಪಾತ್ರವಿದೆ, ನಿಮ್ಮನ್ನೇ ಅರೆಸ್ಟ್ ಮಾಡಿಸ್ತೀನಿ, ಇಷ್ಟು ಹಣ ಕೊಡಿ, ಸಾಹುಕಾರ ಹೇಳಿದ್ದಾರೆ ಇಷ್ಟು ಹಣ ಕೊಡಿ ಅಂತ ಪಿಗ್ಮಿ ಥರ ಅಂಗಡಿ ಅಂಗಡಿಗೆ ಹೋಗಿ ವಸೂಲಿ ಮಾಡಿದ್ದಾನೆ. ಬಂಗಾರದ ಆಭರಣಗಳ ಅಂಗಡಿಗೆ ಹೋಗಿ ವಸೂಲಿ ಮಾಡಿದ್ದಾನೆ. ಹಾಗೂ ಬ್ಯಾಂಕಿನ ಜೊತೆ ವ್ಯವಹಾರ ಇರುವವರ ಮನೆ ಮನೆಗೆ ಹೋಗಿ ವಸೂಲಿ ಮಾಡಿದ್ದಾನೆ. ಯಾರೀತ? ವೀಕ್ಷಕರೇ, ಈ ಒಂದು ಹಗರಣದ ಮತ್ತೊಂದು ಸೂತ್ರಧಾರ ಮಾಂಗ್ಳೇಕರ್ ಚೇರ್ಮನ್, ಈ ಬ್ಯಾಂಕ್ನ ಚೇರ್ಮನ್ ಅಂತ ನಾವೇನು ಹೇಳಿದ್ವಿ, ಆತ ಚೋರ್ ಗುರು. ಆದರೆ ಈ ಚೋರ್ ಗುರುಗೆ ಒಬ್ಬ ಚಾಂಡಾಲ ಶಿಷ್ಯ ಇದ್ದಾನೆ. ಈ ಚಾಂಡಾಲ ಶಿಷ್ಯ ಬ್ಯಾಂಕ್ನಲ್ಲಿ ಕೂತ್ಕೊಂಡು ಈ ಚೋರ್ ಗುರು ಹೇಳಿರೋ ರೀತಿ ಆಡಿಟ್ಗೆ ಬರುವಂತಹ ಆಡಿಟ್ನವರಿಗೆ, ಸರ್ಕಾರಿ ಆಡಿಟರ್ಸ್ಗಾಗಿರ್ಬೋದು, ಸಹಕಾರಿ ಆಡಿಟರ್ಸ್ ಆಗಿರ್ಬೋದು, ಅಥವಾ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾದ ಆಡಿಟರ್ಸ್ ಆಗಿರ್ಬೋದು, ಅವರಿಗೆಲ್ಲ ಈ ಚೇರ್ಮನ್ ಹೇಳಿರೋ ರೀತಿ ರಿಪೋರ್ಟ್ಗಳನ್ನು, ಸ್ಟೇಟ್ಮೆಂಟ್ಗಳನ್ನು ರೆಡಿ ಮಾಡಿ ಕೊಟ್ಟಿದ್ದಾನೆ. ಆತ ಯಾರು ಹಾಗಾದರೆ ಚಾಂಡಾಲ್ ಶಿಷ್ಯ? ಈ ಚಾಂಡಾಲ್ ಶಿಷ್ಯ ಮತ್ಯಾರೂ ಅಲ್ಲ, ಈಗ ಬ್ಯಾಂಕ್ನ ಮ್ಯಾನೇಜರ್ ಆಗಿರುವಂಥ ಸಿದ್ದರಾಜ್ ಬೆಳಗಲಿ. ಇಲ್ಲಿ ಜಿತೇಂದ್ರ ಮಾಂಗ್ಳೇಕರ್ ಚೋರ್ಗುರು, ಈತ ಸಿದ್ದರಾಜ್ ಬೆಳಗಲಿ, ಈತ ಚಾಂಡಾಲ್ ಶಿಷ್ಯ. ಚೋರ್ಗುರು ಚಾಂಡಾಲ್ ಶಿಷ್ಯ, ಇವರಿಬ್ಬರ ನಡುವೆ ಸಿಲುಕಿ ಗೋಕಾಕ್ ಜನರ ಹಣ ಇವತ್ತು ಮಂಗಮಾಯ ಆಗ್ತಾ ಇದೆ, ಹಗರಣ ಆಗ್ತಾ ಇದೆ. ಸಾಹುಕಾರ ಅಂದರೆ ರಮೇಶ್ ಜಾರಕಿಹೊಳಿ ಈ ಹಗರಣದ ಮೇಲೆ ಒಂದು ಕಣ್ಣಿಟ್ಟು ಕೂಡ ಏನೂ ಅಲ್ಲಿ ಆಗಬಾರ್ದು, ಯಾರಿಗೂ ತೊಂದರೆ ಆಗಬಾರ್ದು ಅಂತ ಇದ್ರೂ ಕೂಡ ಇದೇ ರಮೇಶ್ ಜಾರಕಿಹೊಳಿ ಅವರ ಹೆಸರನ್ನು ಹೇಳಿ ಇವರು fraud ಮಾಡಿದ್ದಾರೆ. ಇದು ಮತ್ತೊಂದು fraud. ಈಗ ರಮೇಶ್ ಜಾರಕಿಹೊಳಿ ಅವರ ಗಮನಕ್ಕೆ ಬಂದಿದೆ. ಈಗ ರಮೇಶ್ ಜಾರಕಿಹೊಳಿ ಅವರು ಯಾವ ರೀತಿ ಕ್ರಮ ಕೈಗೊಳ್ತಾರೆ? ರಮೇಶ್ ಜಾರಕಿಹೊಳಿ ಅವರ ಹೆಸರನ್ನು ಹೇಳಿ ಹಣವನ್ನು ಲೂಟಿ ಮಾಡಿರುವ ಈ ಮೀಡಿಯೇಟರ್ ಒಬ್ಬನ ಯಾರಿದಾನಲ್ಲ, ಅವನ ವಿರುದ್ಧ ಏನು ಕ್ರಮ ಕೈಗೊಳ್ತಾರೆ ರಮೇಶ್ ಜಾರಕಿಹೊಳಿ ಅವರು ಅನ್ನುವಂಥ ಪ್ರಶ್ನೆ ಗೋಕಾಕ್ ಜನರನ್ನ ಕಾಡ್ತಾ ಇದೆ.
ಈ ಹಗರಣದ ಮತ್ತೊಂದು ಆಯಾಮ ಏನಪ್ಪಾ ಅಂದರೆ, ಇಲ್ಲಿ ತನಿಖೆ ಮಾಡ್ತಾ ಇರುವಂಥ CID inspector ಅಗ್ನಿ ಅವರು ಈ ಮೀಡಿಯೇಟರ್ ಮನೆಗೆ ಹೋಗ್ತಾರೆ, ಸರ್ಕಾರಿ ವಾಹನ. ಈ ಮೀಡಿಯೇಟರ್ನ ಮನೆಗೆ ಎಷ್ಟು ಸರಿ ಹೋಗಿದೆ, ಈ ಎಲ್ಲದರ ಮಾಹಿತಿ ಇದೆ. ಹೋಗುವಾಗ ಯಾರ್ಯಾರು ಹೋಗ್ತಾರೆ, ಇವ್ರು ಹೋದ್ಮೇಲೆ ಯಾರನ್ನು ಕರೆಸ್ತಾರೆ ಅಲ್ಲಿ, ಇದು ಅಷ್ಟು ಸುಲಭದ ವಿಷಯ ಅಲ್ಲ ವೀಕ್ಷಕರೇ. ಒಬ್ಬ ಇನ್ವೆಸ್ಟಿಗೇಷನ್ ಆಫೀಸರ್, CID ಆಫೀಸರ್ನ ನಾವು ಫಾಲೋ ಮಾಡಬೇಕು, ಎರಡೆರಡು ದಿನಗಂಟಲೆ ಅವ್ರನ್ನ ಕಾಯಬೇಕು, ಅವ್ರು ಎಲ್ಲಿ ಹೋಗ್ತಾರೆ ಬರ್ತಾರೆ ನಾವು ತಿಳ್ಕೋಬೇಕು. ಈ ಮೀಡಿಯೇಟರ್ ಮನೆಗೆ ಹೋಗುವಾಗ ಹೆಂಗೆ ಹೋಗ್ತಾರೆ, ಬರುವಾಗ ಹೆಂಗೆ ಬರ್ತಾರೆ, ಅದಾದಮೇಲೆ ಯಾವ ಪೊಲೀಸರು ಹೋಗ್ತಾರೆ, ಯಾವ ಪೊಲೀಸರನ್ನ ಕಳಿಸ್ತಾರೆ ಅವ್ರ ಮನೆಗೆ, ಅವ್ರು ಬರುವಾಗ ಹೆಂಗೆ ಬರ್ತಾರೆ, ಇವ್ರ ವ್ಯವಹಾರಗಳು ಎಲ್ಲಿ ನಡೀತವೆ, ಈ ಎಲ್ಲದರ ಮಾಹಿತಿಯನ್ನು ಇಂಚಿಂಚಾಗಿ ನಿಮ್ಮ ಎದುರಿಗೆ ಬಿಚ್ಚಿಡ್ತೀವಿ. ಗೋಕಾಕ್ ಐಬಿನಲ್ಲಿ ಏನು ನಡೆಯುತ್ತೆ? ಗೋಕಾಕ್ ಐಬಿನಲ್ಲಿ ಈ ಇನ್ಸ್ಪೆಕ್ಟರ್, CID inspector ಎಷ್ಟು ದಿನದಿಂದ ಮೊಕ್ಕಾಂ ಹೂಡಿದ್ದಾರೆ, ಅಲ್ಲಿ ಮೀಡಿಯೇಟರ್ ಎಷ್ಟು ಸರಿ ಬಂದಿದ್ದಾರೆ, ಈ ಮೀಡಿಯೇಟರ್ ರಾಜಾರೋಷವಾಗಿ ಇಷ್ಟೆಲ್ಲ ವಸೂಲಿ ಮಾಡೋಕ್ಕೆ ತನಿಖಾಧಿಕಾರಿ ಸಪೋರ್ಟ್ ಇಲ್ಲದೆ ಆಗುತ್ತಾ? ಹಾಗಾದರೆ ತನಿಖಾಧಿಕಾರಿಗೂ ಈ ಮೀಡಿಯೇಟರ್ಗೂ ಏನು ಸಂಬಂಧ? ಸಾಹುಕಾರ ಹೆಸರು ಹೇಳಿ ಈ ಮೀಡಿಯೇಟರ್ ಇಷ್ಟೆಲ್ಲ ಇಲ್ಲಿ ಲೂಟಿ ಮಾಡಿದ್ರು ಕೂಡ ತನಿಖಾಧಿಕಾರಿ ಅದಕ್ಕೆ ಸಪೋರ್ಟ್ ಮಾಡ್ತಾರೆ ಅಂದರೆ ತನಿಖಾಧಿಕಾರಿ ತಪ್ಪೇನಿದ್ರಲ್ಲಿ? ಈಗ ಈ ಬ್ಯಾಂಕಿನ ಚೋರ್ಗುರು ಅಂತ ಏನು ಹೇಳಿದ್ನಲ್ಲ ಚೇರ್ಮನ್ ಮಂಗಳೇಕರ್, ಈತನ ಬಗ್ಗೆ 10 ಎಪಿಸೋಡ್ ಮಾಡ್ಬೋದು ವೀಕ್ಷಕರೇ. ಅಷ್ಟು ಫ್ರಾಡನ್ನು ಈ ಬ್ಯಾಂಕಲ್ಲಿ ಮಾಡಿದ್ದಾನೆ. 6 ಬ್ರಾಂಚ್ಗಳಿದ್ದಾವೆ ಈ ಬ್ಯಾಂಕ್ದು. 6 ಬ್ರಾಂಚ್ಗಳಲ್ಲಿ 4 ಜನ ಇವರು ಕಾಯಂ ನೌಕರರು ಇರೋದು, 4 ಜನ 6 ಬ್ರಾಂಚಿಗೂ ಸೇರಿ. ಉಳಿದವರೆಲ್ಲ ಗುತ್ತಿಗೆ ಆಧಾರದ ಮೇಲೆ ಇದ್ದಾರೆ. ಇವತ್ತು ಕರೆಸ್ತಾರೆ, 2 ತಿಂಗಳು ಬಿಟ್ಟು ಕಳಿಸ್ತಾರೆ, ಇವತ್ತು ಕಳಿಸ್ತಾರೆ. ಅವ್ರ ಜೊತೆ ಫೇಕ್ ಟ್ರಾನ್ಸಾಕ್ಷನ್, ಡೂಪ್ಲಿಕೇಟ್ ಸಿಗ್ನೇಚರ್, ಅವರು ಎಷ್ಟೆಷ್ಟು ಜನ ಇದ್ದಾರೆ ಎಲ್ಲರೂ ಆಧಾರ್ ಕಾರ್ಡ್ ತರೋದು, ಅವ್ರ ಹೆಸರಿಗೆ ಲೋನ್ ಮಾಡೋದು, ಅವ್ರನ್ನ ಕಳಿಸೋದು. ಇದು ಈ ಮಾಂಗ್ಲೇಕರ್ನ ಹುಟ್ಟು ಹವ್ಯಾಸ. ಒಂದು ಪ್ರಾಪರ್ಟಿ ಮೇಲೆ 4 ಲೋನ್ ಮಾಡಿದ್ದಾನೆ ಈ ಮಾಂಗ್ಲೇಕರ್. ಸಾಕ್ಷಿ ಇದೆ, ಕೊಡ್ತೀನಿ. ವೀಕ್ಷಕರೇ, ಇಲ್ಲಿಯ ಖರ್ಚು ವೆಚ್ಚಗಳ ಪಟ್ಟಿಯನ್ನು ನಾನು ನಿಮ್ಗೆ ಕೊಡ್ತೀನಿ. ಬ್ಯಾಂಕ್ನವ್ರ ಖರ್ಚು ವೆಚ್ಚಗಳ ಪಟ್ಟಿ ನನ್ನ ಹತ್ರ ಇದೆ, ನಾನು ಕೊಡ್ತೀನಿ. ಈ ಪಟ್ಟಿಯನ್ನು ಕೊಟ್ಟರೆ ಅವರು ಯಾವ ರೀತಿ ಖರ್ಚು ಮಾಡಿರ್ಬೋದಪ್ಪ. ಯಾವುದು ನ್ಯಾಷನಲೈಸ್ಡ್ ಬ್ಯಾಂಕ್ ಅಥವಾ ಜಿಲ್ಲಾ ಕೇಂದ್ರದಲ್ಲಿರುವಂಥ DCC bank ಖರ್ಚುಗಳು ಅಷ್ಟಿರಲ್ಲ, ಅಷ್ಟು ಮಾಡಿದ್ದಾರೆ ಅವರು. ಅದು ಯಾವ ಸ್ವಾಮಿ, ಯಾವ ರೀತಿ ಮಾಡಿದ್ರು ಅವರು? ಅದು ಮಾಡಿದ್ದೇನೆ ಇವ್ರ ಹಣದಲ್ಲ, ಬ್ಯಾಂಕಿನ ಹಣದಲ್ಲಿ ತಾನೇ. ಬ್ಯಾಂಕಿನ ಹಣ ಅಂದರೆ ಯಾರ್ದು? ಸಾರ್ವಜನಿಕರು ತಾನೇ.
ಬ್ಯಾಂಕಿನ ವಾಹನಗಳನ್ನು ಇವರು ಸ್ವಂತಕ್ಕೆ ಬಳಸ್ತಾರೆ, ಇವ್ರ ಮಕ್ಕಳು ಯೂಸ್ ಮಾಡ್ತಾರೆ. ಜಿತೇಂದ್ರ ಮಾಂಗ್ಲೇಕರ್ ಅವರ ಶ್ರೀಮತಿ ಮನೀಶ್ ಮಾಂಗ್ಲೇಕರ್ ಹೆಸರಲ್ಲಿ ಏನೇನಿದೆ ಬ್ಯಾಂಕ್ನ ಆಸ್ತಿಗಳು, ಅವ್ರ ಹೆಸರಿಗೆ ಹೇಗೆ ಲೋನ್ ಮಾಡಿದ್ದಾರೆ, ಇದಕ್ಕೆ ಉತ್ತರ ಕೊಡೋರು ಯಾರು? ಈ ಮೀಡಿಯೇಟರ್ ಹೇಳ್ತಾನೆ, ಒಂದು ಸ್ಫೋಟಕ ಆಡಿಯೋನ ನಾವು ರಿವೀಲ್ ಮಾಡ್ತೀವಿ ಇವತ್ತು, ಇನ್ಸ್ಪೆಕ್ಟರ್ನ ನಾನು ಸೆಟ್ ಮಾಡ್ಕೊಂಡ್ಬಿಟ್ಟಿದ್ದೀನಿ, ಅವ್ರನ್ನ ಮ್ಯಾನೇಜ್ ಮಾಡಿದ್ದೀನಿ ನಾನು, ನಿಂಗೆ ಯಾವ ರೀತಿ ಬೇಕು ಆ ಥರ ಅಬ್ಜೆಕ್ಷನ್ ನಾನು ಮಾಡಿಸ್ತೀನಿ ಅನ್ನುವಂಥ ಮಾತನ್ನು ಯಾವುದೋ ಮೂರನೇ ವ್ಯಕ್ತಿ ಜೊತೆಗೆ ಇವ ಮಾತಾಡ್ತಾನೆ, ಮೀಡಿಯೇಟರ್ ಮಾತಾಡ್ತಾನೆ. ಹರಕುಬಾಯಿಯ ತಿರುಪೆ ಮೀಡಿಯೇಟರ್ ಇವನು ಮಾತಾಡ್ತಾನೆ. ಪ್ರತಿಷ್ಠಿತ ಮಠದ ಹೆಸರನ್ನು ತಗೊಳ್ತಾನೆ ಇವನು. ಹಾಗಾದರೆ ಮಠದವ್ರು ಏನು ಇವನಿಗೆ ಇದೇ ಕೆಲಸ ಮಾಡ್ಲಿಕ್ಕೆ ಬಿಟ್ಬಿಟ್ಟಿದಾರ? ಯಾಕೆ ಇನ್ನು ಮಠದಿಂದ ಕಿತ್ತೋಗಿತ್ತಲ್ಲ ಇವ್ರನ್ನ? ಆ ಮಠದಲ್ಲಿ ಈತ ಮಾಡಿರೋ ಅವಾಂತರಗಳು ಒಂದೆರಡಲ್ಲ ವೀಕ್ಷಕರ, ಅದನ್ನ ಮುಂದಿನ ಸಂಚಿಕೆಯಲ್ಲಿ ಹೇಳ್ತೀನಿ. ಈಗ ಈ ಮಹಾಲಕ್ಷ್ಮಿ ಕೋಆಪರೇಟಿವ್ ಬ್ಯಾಂಕ್ ಗೋಕಾಕ 84 ಕೋಟಿಯ ಸಾರ್ವಜನಿಕ ಹಣದ ದುರುಪಯೋಗ ಆಗಿರುವ ಬಗ್ಗೆ ತನಿಖೆ ನಡೀತಾ ಇದೆ. ತನಿಖಾಧಿಕಾರಿ ನಿದ್ದೆ ಮಾಡಿಕೊಂಡು ತನಿಖೆ ಮಾಡ್ತಿದ್ದಾರೆ. ಇಷ್ಟೆಲ್ಲ ಅವಾಂತರಗಳು ನೋಡಿದ್ರು ಕೂಡ ಈ ತನಿಖಾಧಿಕಾರಿಗೆ ಕಣ್ಣಿಗೆ ಬಟ್ಟೆ ಕಟ್ಟಿದ್ದಾರೆ, ಕಿವಿಗೆ ಹತ್ತಿ ತುಂಬಿದ್ದಾರೆ, ಬಾಯಿಗೆ ಮಾಸ್ಕ್ ಹಾಕಿದ್ದಾರೆ. ಒಟ್ಟಿನಲ್ಲಿ ಈ ಒಂದು ಮಹಾಲಕ್ಷ್ಮಿ ಬ್ಯಾಂಕ್ನ ಹಗರಣದಲ್ಲಿ ಸಾಹುಕಾರ ಹೆಸರನ್ನು, ಅಂದರೆ ರಮೇಶ್ ಜಾರಕಿಹೊಳಿಯವರ ಹೆಸರನ್ನು ಬಳಸಿಕೊಂಡು ಯಾವ ರೀತಿ ಮಧ್ಯವರ್ತಿಗಳು ಈ ಒಂದು ತಮ್ಮ ಲಾಭಕ್ಕಾಗಿ ಈ ಹಗರಣವನ್ನು ಬಳಸ್ಕೊಂಡ್ರು, ಹೇಗೆ ಸಾರ್ವಜನಿಕರಿಗೆ ವಂಚಿಸಿದರು, ಜನರಿಗೆ ವಂಚಿಸಿದರು, ಇದರ ವಿರುದ್ಧ, ಈ ಮಧ್ಯವರ್ತಿಗಳ ವಿರುದ್ಧ ರಮೇಶ್ ಜಾರಕಿಹೊಳಿ ಅವರು ಯಾವ ಕ್ರಮ ಕೈಗೊಳ್ತಾರೆ, ಯಾವ ರೀತಿ ಸೂಚನೆ ಕೊಡ್ತಾರೆ ಅನ್ನುವಂಥದ್ದು ಈಗಿರುವಂತಹ ಕುತೂಹಲ. ಇದಾಗಿತ್ತು ವೀಕ್ಷಕರೇ ಇವತ್ತಿನ ವಿಶೇಷ. ನಮಸ್ಕಾರ.